ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಭಗವತ್ ಭಕ್ತಾದಿಗಳಲ್ಲಿ ವಿನಂತಿ. ದಿನಾಂಕ ಇಪ್ಪತ್ತೆರಡು ಒಂದು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಜನಿವಾರ ಜನವರಿಯಲ್ಲಿ ನಾವು ಶ್ರೀ ರಾಮಚಂದ್ರನ ಪ್ರತಿಷ್ಠಾಪನೆಯ ಸಲುವಾಗಿ ಅಯೋಧ್ಯೆಯಲ್ಲಿ ನಡೀತಕ್ಕಂತಹ ನೇರ ಪ್ರಸಾರವನ್ನು ಶ್ರೀ ರಾಧಾರುಕ್ಮಿಣಿ ಸಮೇತವಾಗಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿಯ ಸನ್ನಿಧಾನದಲ್ಲಿ ನಾವು ಒಂದು ನೇರ ಪ್ರಸಾರವನ್ನು ವೀಕ್ಷಿಸಲು ಇಲ್ಲಿ ಎಲ್ಲ ಭಗವದ್ ಭಕ್ತಾದಿಗಳು ಸೇರಿ ಎಲ್ಲರಿಗೂ ಒಂದು ಅನುಕೂಲವನ್ನು ಮಾಡಿ ಮಾಡಿಕೊಟ್ಟಿರ್ತಕ್ಕಂತಹದ್ದು. ಅದರ ಸಲುವಾಗಿ ನಾವು ಮುಂಜಾನೆ ಎಂಟು ಗಂಟೆಗೆ ಪ್ರಾತಃ ಕಾಲದಲ್ಲಿ ಶ್ರೀ ಮಹಾಗಣಪತಿಯ ಪೂಜೆ ಹಾಗೂ ಶುದ್ಧಿ ಪುಣ್ಯ ವಾಚನ, ತದನಂತರ ಶ್ರೀ ರಾಧಾರುಕ್ಮಿಣಿ ಸಮೇತವಾಗಿ ವೇಣುಗೋಪಾಲ ಸ್ವಾಮಿಯ ಗೀತ ಹೋಮ, ತದನಂತರ ರಾಮತಾರಕ ಹೋಮವನ್ನು ಆಯೋಜಿಸಲಾಗಿದೆ. ದಯಮಾಡಿ ಭಕ್ತಾದಿಗಳೆಲ್ಲರೂ ಸೇರಿ ಈ ಒಂದು ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಯಾಕೆಂದರೆ ಸಹಸ್ರಾರು ವರ್ಷಾನುಗಟ್ಟಲೆ ಭಗವಂತನ ಶ್ರೀರಾಮಚಂದ್ರನ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತೇಳಿ ಎಷ್ಟೋ ಜನ ಪ್ರಾಣತ್ಯಾಗವನ್ನು ಮಾಡಿದ್ದಾರೆ. ಯಾಕೆಂದರೆ ಎಲ್ಲರೂ ಕೇಳ್ಬೋದು, ಯಾಕೆ ವಿಗ್ರಹಾರಾಧನೆ ಅಂತೇಳಿ. ಒಂದು ಏಕಾಗ್ರತೆ, ಭಗವಂತನ ಶಕ್ತಿಯನ್ನು, ದೈವ ಶಕ್ತಿಯನ್ನು ಸಂಪಾದನೆ ಮಾಡಬೇಕು ಅಂದರೆ ಭಗವಂತನ ವಿಗ್ರಹ ಪ್ರತಿಷ್ಠಾಪನೆಯಾಗಲೇಬೇಕು. ಹಾಗಾಗಿ ಭಗವಂತನ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಪ್ರತಿಷ್ಠಾಪನೆ ಆಗ್ತದೆ. ನಮ್ಮೆಲ್ಲರ ಪುಣ್ಯ, ಈ ಒಂದು ಪುಣ್ಯದಲ್ಲಿ ನಾವು ಪಾಲ್ಗೊಳ್ತಕ್ಕಂತಹ ಒಂದು ಸೌಭಾಗ್ಯ ಒದಗಿ ಬಂದಿದೆ. ದಯಮಾಡಿ ಎಲ್ಲರೂ ಶ್ರೀ ವೇಣುಗೋಪಾಲ ಸ್ವಾಮಿಯ ಸನ್ನಿಧಾನದಲ್ಲಿ ಬಂದು ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು. ತದನಂತರ ಎಂಟು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೂ ಹೋಮಾದಿಗಳ ನಂತರ ನಾವು ಈ ಒಂದೊಂದು ನೇರ ಪ್ರಸಾದವನ್ನು ಆಯೋಜಿಸಲಿರ್ತೇವೆ. ಆ ಆಯೋಜನೆಯ ಸಲುವಾಗಿ ದಯಮಾಡಿ ಎಲ್ಲರೂ ಸೇರಿ ಹನ್ನೊಂದು ಗಂಟೆಯ ಈ ಒಂದು ನೇರ ಪ್ರಸಾದ ವೀಕ್ಷಣೆಯ ನಂತರ ತದನಂತರ ತೀರ್ಥ ಪ್ರಸಾದವನ್ನು ಸ್ವೀಕರಿಸಿ ಭಗವಂತನ ಕೃಪೆಗೆ ಪಾತ್ರ ಆಗಬೇಕಾಗಿ ವಿನಂತಿ.
ಶ್ರೀರಾಘವಂ ದಶರಥಾತ್ಮಜಮಪ್ರಮೇಯಂ ಸೀತಾಪತಿಂ ರಘುಕುಲಾನ್ವಯರತ್ನದೀಪಂ ಆಜಾನುಬಾಹುಂ ಅರವಿಂದದಳಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ ನಮಾಮಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈಗಾಗಲೇ ತಮಗೆ ಗೊತ್ತಿರುವಂತೆ ಹಾಗೂ ನಮ್ಮ ಯದುನಂದನವರು ಹೇಳಿದಂತೆ ನಮ್ಮ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಅಂದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕಾರ್ಯಕ್ರಮಗಳಿರುತ್ತೆ. ಎಲ್ಲ ಕಾರ್ಯಕ್ರಮಗಳು ಭಾಗವಹಿಸಬೇಕಾಗಿ ಮತ್ತೊಮ್ಮೆ ವಿನಂತಿಸುತ್ತಾ, ಸಂಜೆ ತಮ್ಮ ತಮ್ಮ ಮನೆಗಳಲ್ಲಿ ಐದು ದೀಪಗಳನ್ನು ಬೆಳಗಿಸುವ ಮೂಲಕ ಶ್ರೀರಾಮಚಂದ್ರನ ಬರಮಾಡಿಕೊಳ್ಳಬೇಕಾಗಿ ವಿನಂತಿ. ಅದರಲ್ಲಿ ಎರಡು ದೀಪ ಮನೆಯ ಮುಂಭಾಗ ಬಾಗಿಲಿನಲ್ಲಿ ಆ ಪಕ್ಕ ಮತ್ತು ಈ ಪಕ್ಕ ಹಾಗೂ ದೇವರ ಕೋಣೆಯ ಎರಡೂ ದಿಕ್ಕುಗಳಲ್ಲಿ ಒಂದು ದೀಪಗಳು ಮತ್ತು ಬೃಂದಾವನದ ಮುಂದೆ ಒಂದು ದೀಪವನ್ನು ಬೆಳಗಿಸುವ ಮೂಲಕ ಶ್ರೀರಾಮಚಂದ್ರನನ್ನು ನೆನೆಸೋಣ. ಅವನ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕಂತ ಹೇಳಿ ಪ್ರಾರ್ಥಿಸೋಣ. ಇದೊಂದು ಸುವರ್ಣಕಾಶ ನಮ್ಮ ಕಾಲಘಟ್ಟದಲ್ಲಿ ಬಂದಿದೆ. ಇದನ್ನು ಸದುಪಯೋಗಿಸಿಕೊಂಡು ಪುಣ್ಯ ಕಾರ್ಯವನ್ನು ಆಚರಿಸೋಣ. ಎಲ್ಲರಿಗೂ ಧನ್ಯವಾದಗಳು.